ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ2 ಗಣಿತ. 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ 59. ಎಷ್ಟರ ಶೇ. 12 ಎನ್ನುವುದು 93ಕ್ಕೆ ಸಮ? ಉತ್ತರ ಎ 100, ಉತ್ತರ ಬಿ 775, ಉತ್ತರ ಸಿ 705, ಉತ್ತರ ಡಿ 850. ಎಷ್ಟರ ಶೇಕಡ ಅಂತ ಹೇಳಿದ್ದಾರೆ. ಎಷ್ಟರ ಅನ್ನೋದನ್ನು ಎಕ್ಸ್ ಅಂತ ತಗೋಬೇಕು. ಶೇ. 12 ಅಂದರೆ 12 100ನೇ 12 ಇಂಟು ಎಷ್ಟರ ಅಂತ ಇದೆಯಲ್ಲ ಅದನ್ನು ಎಕ್ಸ್ ಅಂತ ತಗೊಳ್ಳೋಣ. ಈಕ್ವಲ್ ಟು ಎನ್ನುವುದು 93ಕ್ಕೆ ಸಮ. ಇವಾಗ ಎಷ್ಟಾಗತ್ತೆ? ಇದು 12 ಡಿವೈಡೆಡ್ ಬೈ 100 ಅಂದರೆ ಇಲ್ಲಿ ಕೆಳಗಡೆ 2 0 ಇದೆ ಅಲ್ಲ, ಹಾಗಾಗಿ 0.12 ಅಂತ ಆಗತ್ತೆ. ಎಕ್ಸ್ ಈಕ್ವಲ್ ಟು 93, ಅಥವಾ ಹೀಗೂ ಬರಿಬೋದು. ಈಗ ಎಕ್ಸ್ ಈಕ್ವಲ್ ಟು ಈ 93 ಹಾಗೆ ಬರೆಯೋಣ, ಇಂಟು ಛೇದದಲ್ಲಿರೋದನ್ನು ಈಕ್ವಲಿಂದ ಈ ಕಡೆ ಕಳಿಸ್ತೇನೆ ಅಂತ ಹೇಳಿದ್ರೆ ಅದು ಅಂಶಕ್ಕೆ ಹೋಗುತ್ತೆ, ಅಂಶದಲ್ಲಿರೋದನ್ನು ಛೇದಕ್ಕೆ ಕಳಿಸೋದು. ಓಕೆ, ಇವಾಗ ಇದು 4 ಮೂರ್ಲಿ ಆಗುತ್ತೆ, 4 ಮೂರ್ಲಿ 12, ಇದು 31 ಮೂರ್ಲಿ, 31 ಮೂರ್ಲಿ 93, 4 ಒಂದ್ಲಿ 4, 25 ನಾಲ್ಕಲಿ 100. 31 ಇಂಟು 25ನ್ನು ಗುಣಿಸ್ಬೇಕು. 31 ಇಂಟು 25, 5 ಒಂದ್ಲಿ 5, 5 ಮೂರ್ಲಿ 15, 2 ಒಂದ್ಲಿ 2, 2 ಮೂರ್ಲಿ 6, 5 7 7. ಎಕ್ಸ್ ಈಕ್ವಲ್ ಟು 775. ಉತ್ತರ ಬಿ, ಸರಿಯಾದ ಉತ್ತರ ಬಿ 775. ಓಕೆ, ನಮಸ್ತೆ, ಧನ್ಯವಾದಗಳು.